ಇನ್ನು ಸಿಂಹ ರಾಶಿಯ ಉಪಾಯಗಳನ್ನು ನೋಡ್ತಾ ಹೋಗೋಣ. ಮನೆಯಲ್ಲಿ ಸಿಂಹರಾಶಿಯವರು ಅಂದರೆ ಅವ್ರ ಸ್ವಂತ ಮನೆ ಇದ್ದರೆ ಮಾತ್ರ ಇದು ಅಪ್ಲೈ ಮಾಡಬೇಕು. ಬಾಡಿಗೆ ಮನೆಯಲ್ಲೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟು ಬಾಡಿಗೆ ಮನೇಲಿ ಮಾಡಿದ್ರೂ ಆ ಮನೆ ನಿಮ್ಮದಲ್ಲ, ಆ ಮನೆ ನಿಮ್ಮ ಹೆಸರಲ್ಲಿ ಇರೋದಿಲ್ಲ. ಆದ್ದರಿಂದ ಸ್ವಂತ ಮನೆ ಇದ್ದರೆ, ಅಂತಿಮ ಕೋಣೆ ಇದ್ದರೆ ನಿಮ್ಮ ಮನೇಲಿ, ಅಂದರೆ ಓಣಿ ಥರ ಹೋಗಿ ಕೊನೆಯಲ್ಲಿ ಒಂದು ರೂಮ್ ಇದ್ದರೆ ಅಥವಾ ಎಡಭಾಗದಲ್ಲಿ ಒಂದು ರೂಮ್ ಇದ್ದರೆ ಆ ರೂಮನ್ನು ಕತ್ತಲಾಗಿಸ್ಬೇಕು. ಏನಪ್ಪ ಕತ್ತಲಾಗಿಸ್ಬೇಕು ಅಂದರೆ ಮನೆಯೆಲ್ಲ ಕಿಟಕಿ ಎಲ್ಲ ಒಡೆದಾಕ್ಬಿಟ್ಟು ಕಿಟಕಿ ಎಲ್ಲ ಮುಚ್ಚಿಬಿಡೋದಲ್ಲ. ಕಿಟಕಿಗಳು ಎಷ್ಟಾದರೂ ಇರಲಿ ಬೆಳಕು ಬರ್ತಾ ಇದ್ದರೆ ಆ ರೂಮನ್ನು ಕರ್ಟನ್ಸ್ ಎಲ್ಲ ಹಾಕಿಬಿಟ್ಟು ಕತ್ಲಾಗೋಂಗೆ ಮಾಡಿ ಅಷ್ಟೆ. ಮತ್ತು ಮನೆಯಲ್ಲಿ ಹ್ಯಾಂಡ್ ಪಂಪ್ನ ಪ್ರಯೋಗ ಮಾಡಬೇಕು. ಅಂದರೆ ಇವಾಗ ಮನೆಯಲ್ಲಿ ನೀರು ಬರಲಿಕ್ಕೆ ಅಂತ ಎಲ್ಲ ಹಾಕ್ಸಿರ್ತೀವಲ್ಲ, ಆ ರೀತಿ ಹ್ಯಾಂಡ್ ಪಂಪ್ ಹಾಕ್ಸಿದ್ರೆ ಒಳ್ಳೆಯದು. ಅಕ್ಕಿ, ಬೆಳ್ಳಿ, ಹಾಲನ್ನು ಆಗಾಗ ದಾನ ಕೊಟ್ಟರೆ ಒಳ್ಳೆಯದು. ಈ ಸಿಂಹರಾಶಿಯವರು ಫ್ರೀಯಾಗಿ ಯಾವುದೇ ಪದಾರ್ಥವನ್ನು ಪಡಿಬಾರ್ದು. ಫ್ರೀಯಾಗಿ ಪಡೆದ್ರೆ ಅವ್ರಿಗೆ ಅವರ ಲೈಫಲ್ಲಿ ಕೇಳ್ಕೊಂಬಂದಿರುವಂಥ ಎಲ್ಲ ಒಂದು ಸೌಲಭ್ಯ, ಸುಖ, ಒಂದು ಸಂಪತ್ತುಗಳು ಎಲ್ಲ ಕಮ್ ಕಮ್ಮಿ ಕ್ರಮೇಣ ಕಮ್ಮಿ ಆಗೋಗುತ್ತೆ. ಇವಾಗ ಕೆಲವೊಂದು ಸಂದರ್ಭದಲ್ಲಿ ಫ್ರೀಯಾಗಿ ಪಡೀಲೇಬೇಕು. ಆಗೇನು ಮಾಡಬೇಕಪ್ಪ ಅಂತಂದರೆ ಅಂಥ ಜಾಗದಲ್ಲಿ ನೀವೇನು ಮಾಡಬೇಕು, ಇಸ್ಕೊಳ್ಳೋದು. ಮತ್ತು ಅವರ ಮನೆಯಲ್ಲಿ ಮಕ್ಕಳಿದ್ರೆ, ಹೆಣ್ಮಕ್ಳಿದ್ರೆ ಅವರ ಕೈಯಲ್ಲಿ ಒಂದಿಷ್ಟು ದುಡ್ಡನ್ನು ಕೊಟ್ಟು ಬಂದುಬಿಟ್ರೆ ಅದು ಫ್ರೀಯಾಗಿ ತೆಗೆದುಕೊಂಡಂಗೆ ಆಗೋದಿಲ್ಲ. ಅಕ್ರೋಟು ಮತ್ತು ತೆಂಗಿನೆಣ್ಣೆಯನ್ನು ದೇವಸ್ಥಾನಕ್ಕೆ ಕೊಡ್ತಾ ಇದ್ದರೆ ಒಳ್ಳೆಯದು. ಆಗಾಗ ತಾಯಿ ಮತ್ತು ಅಜ್ಜಿಯ ಆಶೀರ್ವಾದ ಪಡಿತಾ ಇರಬೇಕು. ಯಾರಾದರೂ ಕಣ್ಣಿಲ್ದಿರೋ ಮನುಷ್ಯ ಇದ್ದರೆ ಅವನಿಗೆ ಭೋಜನ ಮಾಡಿಸ್ಬೇಕು. ಅಂದರೆ ಎಲ್ಲಾದರೂ ಫುಡ್ ತೊಗೊಂಡು ಅವನಿಗೆ ತಿನ್ನು ಅಂತ ಕೊಡೋದು, ಈ ರೀತಿ ಮಾಡಿದ್ರೆ ಒಳ್ಳೆಯದು. ಮದ್ಯ, ಮಾಂಸ ಇತ್ಯಾದಿ ಸೇವನೆ ಮಾಡಿದ್ರೆ ಇವ್ರಿಗೆ ನೆಗೆಟಿವಿಟಿ ಆಗುತ್ತೆ. ತಾಮ್ರದ ನಾಣ್ಯವನ್ನು ಕಾಕಿ ಬಣ್ಣ, ಅಂದರೆ ಒಂದು ಕಾಫಿ ಪುಡಿ ಕಲರ್ ಬ್ರೌನ್ ಇರುತ್ತಲ್ಲ, ಆ ದಾರದ ಸಹಾಯದಿಂದ ಹಾಕ್ಕೊಂಡು ಧರಿಸಿದ್ರೆ ಇವ್ರಿಗೆ ಒಳ್ಳೇದಾಗತ್ತೆ. ತಾಮ್ರದ ನಾಣ್ಯ ಅಂದರೆ ನೀವು ಗಂದಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಗೃಹಪ್ರವೇಶದಲ್ಲಿ ಹೊಸಲಿಗೆ ಹೊಡೆಯೋದಕ್ಕೆ ತಾಮ್ರದ ನಾಣ್ಯ ತೂತಿರೋದು ಅಂತ ಸಿಗತ್ತೆ. ಅದನ್ನು ಕೇಳಿದ್ರೆ ಕೊಡ್ತಾರೆ. ಆ ತೂತಿಗೆ ದಾರವನ್ನು ಹಾಕಿ ಕುತ್ತಿಗೆಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಇವರು ಆದಷ್ಟು ಸತ್ಯವನ್ನು ನುಡಿಯೋದು ಕಲಿಬೇಕು. ಯಾರಿಗೂ ಅಹಿತ ಒಂದು ಉಂಟು ಮಾಡಬಾರ್ದು. ಏನಾದರೂ ಮಾತು ಕೊಟ್ಟರೆ ಅದನ್ನು ಪಾಲಿಸಲೇಬೇಕು. ವೈದಿಕ ಮತ್ತು ಸದಾಚಾರದ ನಿಯಮಗಳನ್ನು ಪಾಲಿಸಲೇಬೇಕು. ಈ ರೀತಿ ಎಲ್ಲ ಮಾಡಿದ್ರೆ ಸಿಂಹ ರಾಶಿಯವರು ತುಂಬ ಅದ್ಭುತವಾಗಿ ಮೇಲೇಳ್ತಾರೆ, ಅದ್ಭುತವಾಗಿ ಅವ್ರ ಲೈಫಲ್ಲಿ ಚೆನ್ನಾಗಿ ಬರ್ತಾರೆ. ಮತ್ತು ಭಾವಮೈದುನ, ಅಳಿಯ, ಸೋದರಳಿಯ ಈ ರೀತಿ ಯಾ ಯಾರಾದರೂ ಇದ್ದರೆ ಅವ್ರಿಗೆ ಸಹಾಯ ಮಾಡೋದು, ಸೇವೆ ಮಾಡೋದು ಇತ್ಯಾದಿ ಮಾಡಿದ್ರೆ ಒಳ್ಳೆಯದು. ಕೆಂಪು ಕೋತಿಗಳು, ಮಂಗಗಳು ಎಲ್ಲಾದರೂ ಸಿಕ್ಕಿದ್ರೆ ಬೆಲ್ಲ ಮತ್ತು ಗೋಧಿಯಿಂದ ಉಂಡೆ ಇರ್ಬೋದು, ಮತ್ತು ಚಿಕ್ಕಿ ಥರ ಮಾಡ್ತಾರೆ ಅದಿರ್ಬೋದು, ಏನಾದರೂ ಒಂದು ಮಾಡಿರುವಂಥ ಒಂದು ಸ್ವೀಟು ಆಹಾರನ ಕೊಟ್ಟರೆ ಒಳ್ಳೆಯದು. ಇವರು ಬೆಳ್ಳಿಯನ್ನು ಯಾವಾಗಲೂ ಅವ್ರ ಹತ್ರ ಇಟ್ಕೊಂಡ್ರೆ ಒಳ್ಳೆಯದು. ಬೆಳ್ಳಿಯನ್ನು ಇಟ್ಕೊಳ್ಳೋದು ಅಂದರೆ ಹೇಗೆ ಅಂದರೆ, ಚಿಕ್ಕ ಚಿಕ್ಕದು ಬೆಳ್ಳಿ ಕಾಸುಗಳಿರ್ಬೋದು, ಚಿಕ್ಕ ಚಿಕ್ಕ ಬೆಳ್ಳಿ ಗುಂಡುಗಳಿರ್ಬೋದು, ಬೆಳ್ಳಿ ಪೀಸ್ಗಳಿರ್ಬೋದು, ಯಾವ್ದಾನ ಒಂದು ಪರ್ಸಲ್ಲಿ ಇಟ್ಕೊಂಡ್ರೆ ಆಯಿತು. ಬೆಳ್ಳಿಯ ಚೌಕಾಕಾರದ ತುಂಡು, ಸ್ಕ್ವಯರ್ ಆಗಿ ಬೆಳ್ಳಿ ತುಂಡು ನಮಗೆ ಸಿಲ್ವರ್ ಶಾಪಲ್ಲಿ ಸಿಗುತ್ತೆ. ಅದೇನಾದ್ರು ತಗೊಳ್ಳೋ ಒಂದು ಶಕ್ತಿ ಇರೋರು ಎಲ್ಲಾದರೂ ಒಂದು ಫೀಲ್ಡ್ ಇರುತ್ತೆ, ಖಾಲಿ ಫೀಲ್ಡು, ಆ ಭೂಮಿಯಲ್ಲಿ ಹೂಳಿಟ್ರೆ ಒಳ್ಳೆಯದು. ರಾತ್ರಿ ಸಮಯ ಅಡುಗೆ ಒಲೆಯನ್ನು ಹಾಲಿನ ಸಹಾಯದಿಂದ ಆರಿಸ್ಬೇಕು. ಇದನ್ನು ಈ ಕಾಲಕ್ಕೆ ಅಪ್ಲೈ ಮಾಡ್ಕೋಬಾರ್ದು. ಯಾಕಂದರೆ ಗ್ಯಾಸ್ ಮೇಲೆ ಹೋಗಿ ನಾವು ನೀರು ಹಾಲು ಹಾಕ್ಬಿಟ್ರೆ ಮತ್ತು ನಮಗೆ ಅಪಾಯ ಆಗುವ ಸಂದರ್ಭ ಇರುತ್ತೆ. ಇದು ಏನು ಅಂದರೆ, ನಮ್ಮ ಪೂರ್ವಜರು ಈ ಹಿಂದೆ ಬರೆದಾಗ ಕಟ್ಟಿಗೆ ಒಲೆ ಇತ್ತು, ಆ ಒಲೆಗೆ ಅಪ್ಲೈ ಆಗ್ತಾ ಇತ್ತು. ಆದ್ದರಿಂದ ಇದನ್ನು ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಕೊಂಬು ಇರದ ಹಸುವಿಗೆ ಆಹಾರ ನೀಡಬೇಕು. ಅಂದರೆ ಕೊಂಬಿಲ್ಲದೆ ಇರುತ್ತಾ ಅಂತಂದರೆ, ಈಗ ಕೆಲವು ಹಸುಗಳಿಗೆ ನೀವು ಅಬ್ಸರ್ವ್ ಮಾಡ್ತಾ ಇದ್ದರೆ ಚೆನ್ನಾಗಿ ಕೊಂಬಂದಿರುತ್ತೆ. ಇನ್ನು ಕೆಲವೊಂದು ಹಸುಗಳಿಗೆ ಇಷ್ಟೇ ಇಷ್ಟು ಒಳಗಡೆ ಇರುತ್ತೆ, ಅದು ಹಾಗೆ ನಿಂತೋಗ್ಬಿಟ್ಟಿರುತ್ತೆ, ಬೆಳೆದೇ ಇರಲ್ಲ. ಅಂಥ ಹಸುಗಳಿದ್ದರೆ ಆ ಹಸುವಿಗೆ ಏನಾದರೂ ಆಹಾರ ಕೊಡೋದು, ಬಾಳೆಹಣ್ಣು ಕೊಡೋದು ಈ ರೀತಿ ಮಾಡ್ಬೋದು. ಮತ್ತು ಇವರು ಸಿಹಿ ತಿಂಡಿ ಸೇವಿಸಿದ ತಕ್ಷಣ ಶುಭ ಕಾರ್ಯ ಪ್ರಾರಂಭ ಮಾಡಿದ್ರೆ, ಅಂದರೆ ಅವ್ರ ಮನೇಲಿ ಏನೋ ಶುಭ ಕಾರ್ಯ ಇರುತ್ತೆ, ಆಗ ಬಾಯಿಗೆ ಒಂಚೂರು ಬೆಲ್ಲನೋ ಸಕ್ಕರೆನೋ ಮನೇಲೇನೋ ಸ್ವೀಟ್ ಮಾಡಿದರೆ ಅದನ್ನು ತಿಂದುಬಿಟ್ಟು ಶುಭ ಕಾರ್ಯ ಮಾಡಿದ್ರೆ ಆ ಕಾರ್ಯ ಸಕ್ಸಸ್ಫುಲ್ಲಾಗಿ ನೆರವೇರುತ್ತೆ, ಮನೆ ಶಾಂತವಾಗಿ ಚೆನ್ನಾಗಿ ಇರುತ್ತೆ. ಮತ್ತು ರಾತ್ರಿ ಸಮಯ ಬೆಂಕಿಯಲ್ಲಿ ರೊಟ್ಟಿಯನ್ನು ಹಾಕಬೇಕು. ಇದು ಅಷ್ಟೇ ಮಾಡಲಿಕ್ಕೆ ಹೋಗಬೇಡಿ. ಇದು ಹಿಂದಿನ ಕಾಲಕ್ಕೆ ನಾವು ಯಾವತ್ತೂ ಅಷ್ಟೇ ನಮ್ಮ ಪುರಾಣಗಳಲ್ಲಿ, ಸ್ಮೃತಿಗಳಲ್ಲಿ, ಶ್ರುತಿಗಳಲ್ಲಿ ಯಾವುದೇ ಇದರಲ್ಲಿ ಏನಾದರೂ ಹೇಳಿರಲಿ, ಅದು ಅವ್ರು ಹೇಳಿದರು, ಆ ಕಾಲಕ್ಕೆ ತಗ್ಗಟ್ಟನಾಗಿ ಹೇಳಿದರು. ಹಾಗನ್ಬಿಟ್ಟು ನಾವು ಈಗ ಯಾರೋ ಹೇಳ್ಬಿಟ್ಟಿದಾರಪ್ಪ ಜ್ಯೋತಿಷಿಗಳು, ಯಾರೋ ನಾವು ಮಾಡಲೇಬೇಕು, ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ತೊಗೊಂಡೋಗಿ ಗ್ಯಾಸ್ ಮೇಲೆಲ್ಲ ರೊಟ್ಟಿ ಹಾಕೋದು ಎಲ್ಲ ಮಾಡಿಬಿಟ್ರೆ ಅಪಾಯ ತಂದ್ಕೊಂಡ್ಬಿಡ್ತೀವಿ. ಆದ್ದರಿಂದ ಯಾವುದೇ ರೆಮಿಡಿ ನಾನೇ ಹೇಳಿರಲಿ, ಯಾರೇ ಹೇಳಿರಲಿ, ನಾವೊಂದು ಸ್ವಲ್ಪ ಆ ದೇಶಕ್ಕೆ, ಕಾಲಕ್ಕೆ, ಪ್ರಾಂತ್ಯಕ್ಕೆ ತಕ್ಕನಾಗಿ ಜನರಲ್ ನಾಲೆಡ್ಜನ್ನ ಯೂಸ್ ಮಾಡಿ ಮಾಡಬೇಕು. ಹೇಳಿದ್ದೆಲ್ಲ ಮಾಡಬೇಕು ಅಂತ ಇಲ್ಲ. ಇದೆಲ್ಲ ಒಂದು ಸಿಂಹ ರಾಶಿಯ ಉಪಾಯಗಳು. ಇದನ್ನು ಮಾಡ್ತಾ ಬಂದರೆ ಸಿಂಹ ರಾಶಿಯವರು ಲೈಫಲ್ಲಿ ಚೆನ್ನಾಗಿ ಇರ್ತಾರೆ.